ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸ್ನೇಹಿತೆ ಪವಿತ್ರ ಗೌಡ ಅವರಿಗೆ ರೇಣುಕಾ ಸ್ವಾಮಿ ಎನ್ನುವ ವ್ಯಕ್ತಿ ಅಶ್ಲೀಲ ಸಂದೇಶ ಕಳಿಸಿದ್ದಾನೆ ಎಂದು ಹತ್ಯೆ ಮಾಡಿದ ಆರೋಪ ನಟ ದರ್ಶನ್ ಮತ್ತು ಅವರ ಗ್ಯಾಂಗ್ ಮೇಲಿದೆ. ಸದ್ಯ ಪೊಲೀಸ್ ಕಸ್ಟಡಿಗೆ ಅವರನ್ನ ಒಪ್ಪಿಸಲಾಗಿದೆ. ಈ ಕುರಿತಾಗಿ ಬಾಲಿವುಡ್ sunny leone ಕೂಡ ಗರಂ ಆಗಿದ್ದಾರೆ.
लॉन्च के बारे में बात
What, what piece of, no, I'll ask a question now. What makeup are you buying your wife, your mother, your sisters, and your friends? What are you buying?
Silicon ಸಿಟಿಗೆ ನಟಿ sunny leone ಎಚ್ಆರ್ಬಿಆರ್ ಲೇಔಟ್ನಲ್ಲಿ ಹೊಸದಾಗಿ ಆರಂಭವಾಗುತ್ತಿರುವ ನ್ಯಾಚುರಲ್ಸ್ ಬ್ಯೂಟಿ ಅಂಡ್ ಎಕ್ಸ್ಪೀರಿಯನ್ಸ್ ಉದ್ಘಾಟನೆಗಾಗಿ ಪತಿ ಡೆನಿಯಲ್ ವೆಬರ್ ಜೊತೆ ಆಗಮಿಸಿದ್ರು. ಈ ವೇಳೆ ಮಾಧ್ಯಮದವರು ದರ್ಶನ್ ಅರೆಸ್ಟ್ ಬಗ್ಗೆ ಕೇಳಿದಾಗ ಸ್ವಲ್ಪ ಗರಂ ಆಗಿ, ಇದು ತುಂಬಾ ಕಷ್ಟವಾದ ಪ್ರಶ್ನೆ ಆಗಿದೆ. ತಂಗಿ, ಪತ್ನಿ ಮತ್ತು ತಾಯಿಯನ್ನ ಖುಷಿಪಡಿಸಲು ಯಾವ ವಸ್ತು ಖರೀದಿ ಮಾಡ್ತೀರಿ ಹೇಳಿ, ಆಗಲ್ವಲ್ಲ, ಇದು ಸಹ ಹಾಗೆ ಅಂತ ಸನ್ನಿ ಕೊಂಚ ಗರಂ ಆದ್ರು.
लॉन्च के बारे में बात
What, what piece of, no, I'll ask a question now. What makeup are you buying your wife, your mother, your sisters, and your friends? What are you buying?
Kannada ಕಲಿಯುತ್ತೇನೆ ಎಂದು ಮಾತು ಆರಂಭಿಸಿದ sunny Leone I love you Bengaluru ಎಂದು ಜೋರಾಗಿ ಹೇಳಿದ್ರು. ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತಿದೆ, ಇನ್ನೂ ಕಲಿತಿದ್ದೀನಿ ಅಂತ ತಿಳಿಸಿದ್ರು. sunny leone ಕಾರ್ನಿಂದ ಹೊರಬರುತ್ತಿದ್ದಂತೆ ಅಭಿಮಾನಿಗಳು ಜೋರಾಗಿ ಶಿಳ್ಳೆ ಚಪ್ಪಾಳೆ ಹಾಕುತ್ತಾ ಮಾದಕ ಚೆಲುವೆಯನ್ನ ಸಿಲಿಕಾನ್ ಸಿಟಿಗೆ ಸ್ವಾಗತಿಸಿಕೊಂಡ್ರು.
Uh, Darshan, uh, Sandalwood uh, hero.
Um, you, I would like you to talk about what you do here. It would be really great. Let's
launch के बारे में बात कर लीजिए।
What, what piece of, no, I'll ask a question now. What makeup are you buying your wife, your mother, your sisters, and your friends? What are you buying?
No.
See?
Yes.
Uh, see, you asked me a difficult question, I asked you.
No, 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 no.
It's downstairs, you go buy.
No, ma'am.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.